ಮುಂಬಯಿಯ ಪ್ರತಿಷ್ಠಿತ ಸಂಘಟನೆಗಳಲ್ಲಿ ಒಂದಾದ ಬಿಲ್ಲವರ ಅಸೋಸಿಯೇಷನ್ನ ಆಶ್ರಯದಲ್ಲಿ ಶ್ರೀ ಗುರುನಾರಾಯಣ ಸಾಹಿತ್ಯ ಪ್ರಶಸ್ತಿ ಮತ್ತು ಯಕ್ಷಗಾನ ಕಲಾ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಮಾರ್ಚ್ 29ರಂದು ಬಿಲ್ಲವ ಭವನದ ಸಭಾಗೃಹದಲ್ಲಿ ಆಯೋಜಿಸಿತ್ತು. ಅಕ್ಷಯ ಮಾಸಿಕದ ಸಹಾಯಕ ಸಂಪಾದಕ ಹರೀಶ್ ಪೂಜಾರಿ ಕೊಕ್ಕರ್ಣೆ ಎಲ್ಲರನ್ನೂ ಸ್ವಾಗತಿಸಿದ ಬಳಿಕ ಬಿಲ್ಲವರ ಅಸೋಸಿಯೇಷನ್ನ ಅಧ್ಯಕ್ಷ ಹರೀಶ್ ಜಿ ಅಮೀನ್ ಅತಿಥಿಗಳೊಂದಿಗೆ ದೀಪ ಬೆಳಗಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಅಸೋಸಿಯೇಷನ್ನ ಗೌರವ ಪ್ರಧಾನ ಕಾರ್ಯದರ್ಶಿ ಹರೀಶ್ ಜಿ ಸಾಲ್ಯಾನ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
Billawar Association Mumbai ಕಳೆದ 92 ವರ್ಷಗಳಿಂದ ಸಾಮಾಜಿಕ, ಸಾಂಸ್ಕೃತಿಕ, ಸಾಹಿತ್ಯಿಕ, ಧಾರ್ಮಿಕ, ಮಹಿಳಾ ಸಬಲೀಕರಣ, ಯುವ ಅಭ್ಯುದಯ ಇಂಥ ವಿವಿಧ ಕ್ಷೇತ್ರದಲ್ಲಿ ಸಮಾಜಪರ ಸೇವೆ ಸಲ್ಲಿಸುತ್ತಾ, ಉನ್ನತ ಪರ ಸಮಾಜ ಸೇವೆ ಸಲ್ಲಿಸುತ್ತಾ ಒಂದು ಪ್ರತಿಷ್ಠಿತ ಮಾದರಿ ಸಂಸ್ಥೆಯಾಗಿ ಮೆರೆದು ತನ್ನ ಶತಕದೆಡೆಗೆ ಮುನ್ನಡೆಯುತ್ತಿದೆ. ಕಳೆದ 92 ವರ್ಷಗಳಲ್ಲಿ ಹಲವಾರು ಅಧ್ಯಕ್ಷರುಗಳು, ಕಾರ್ಯಕಾರಿ ಸಮಿತಿಯ ಪದಾಧಿಕಾರಿಗಳು ಹಾಗೂ ಕಾರ್ಯಕಾರಿ ಸಮಿತಿಯ ಸದಸ್ಯರು ಅವರ ಗುರುನಾರಾಯಣ ಶ್ರೀ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಆದರ್ಶಗಳನ್ನು ಪಾಲಿಸುತ್ತಾ ತಮ್ಮ ಪ್ರಾಮಾಣಿಕ ಸೇವೆಯನ್ನು ಸಲ್ಲಿಸಿ ಬಿಲ್ಲವರ ಅಸೋಸಿಯೇಷನ್ ಇಂದು ಹೆಮ್ಮರವಾಗಿ ಬೆಳೆದಿದೆ. ಈ ಎಲ್ಲ ಅವರ ನಿಸ್ವಾರ್ಥ ಸೇವೆಗೆ ನಾವೆಲ್ಲರೂ ವಂದಿಸಿ ಅವರಿಗೆ ಅಭಿನಂದಿಸಬೇಕು.
ಸಾಂಸ್ಕೃತಿಕ ಉಪಸಮಿತಿಯ ಕಾರ್ಯಾಧ್ಯಕ್ಷ ಶ್ರೀನಿವಾಸ್ ಕರ್ಕೇರ ಅವರು ಯಕ್ಷಗಾನ ಕಲಾ ಪ್ರಶಸ್ತಿಯ ಬಗ್ಗೆ, ಅಕ್ಷಯದ ಪ್ರಧಾನ ಸಂಪಾದಕ ಡಾಕ್ಟರ್ ಈಶ್ವರ್ ಅಲೆಯೂರು ಶ್ರೀ ಗುರುನಾರಾಯಣ ಸಾಹಿತ್ಯ ಪ್ರಶಸ್ತಿಯ ಬಗ್ಗೆ ಮಾತನಾಡಿದರು.
ಯಕ್ಷಗಾನ ಮಂಡಳಿಯ ಸಂಸ್ಥಾಪಕ ಎರ್ಮಾಳು ಬೂದಸುವರ್ಣರವರು ಈ ಮಂಡಳಿಯನ್ನು ಉಳಿಸಿ ಬೆಳೆಸಲು ಪ್ರಯತ್ನಿಸಿದವರು ಪೆರ್ಮುದೆ ರುಕ್ಮಯ ಅಮೀನ್ ಪ್ರಮುಖರು. ಹಾಗೆಯೇ ಶ್ರೀ YG Bangera ಮತ್ತು ಸೀತಾರಾಮ್ ಅಮೀನ್ ಕಲೆಯನ್ನು ಉಳಿಸಲು ಬಹಳಷ್ಟು ಶ್ರಮಿಸಿದವರು. ನಂತರ ಸುಂಕದಕಟ್ಟೆ ಶ್ರೀ ನಿರಂಜನ ಸ್ವಾಮಿಗಳು ಹಲವಾರು ವರ್ಷ ಮಂಡಳಿಯನ್ನು ಮುನ್ನಡೆಸಿದರು. ಅವರಿಂದ ಯಕ್ಷಗಾನ ಮಂಡಳಿ ನಡೆಸಲು ಅಸಾಧ್ಯವಾದಾಗ ಅವರು ಬಿಲ್ಲವರ ಅಸೋಸಿಯೇಷನ್ನ ಅಂದಿನ ಅಧ್ಯಕ್ಷರಾದ ಶ್ರೀಯುತ ಜಯಸುವರ್ಣ ಅವರಿಗೆ ಗುರುನಾರಾಯಣ ಮಂಡಳಿಯನ್ನು ನಡೆಸಲು ವಿನಂತಿಸಿಕೊಂಡರು.
ಅಂದಿನಿಂದ ಇಂದಿನವರೆಗೆ ಗುರುನಾರಾಯಣ ಯಕ್ಷಗಾನ ಮಂಡಳಿ ನಿರಂತರವಾಗಿ ಕಲಾ ಸೇವೆ ಮಾಡುತ್ತಲೇ ಬಂದಿದೆ. ಕಲಾಭಿಮಾನಿಗಳಾದ ಶ್ರೀಯುತ ಜಯಸುವರ್ಣರು ತನ್ನ ತಾಯಿ ಶ್ರೀಮತಿ ಅಚ್ಚು ಚಂದು ಸುವರ್ಣರ ಸವಿನೆನಪಿಗಾಗಿ ಹಲವಾರು ವರ್ಷಗಳಿಂದ ಗುರುನಾರಾಯಣ ಯಕ್ಷಗಾನ ಕಲಾ ಪ್ರಶಸ್ತಿಯನ್ನು ಇಂದಿನವರೆಗೆ ನೀಡುತ್ತಾ ಬಂದಿದ್ದಾರೆ. ಬಿಲ್ಲವರ ಅಸೋಸಿಯೇಷನ್ ನಿರ್ಣಾಯಕ ಮಂಡಳಿ ಈ ವರ್ಷದ ಪ್ರಶಸ್ತಿಯನ್ನು ಶ್ರೀ ಕೊಲ್ಯಾರು ರಾಜು ಶೆಟ್ಟಿಯವರಿಗೆ ನೀಡಲಿರುವುದು ಅವರಿಗೆ ನಮ್ಮೆಲ್ಲರ ಪರವಾಗಿ ಅಭಿನಂದನೆಗಳು.
ನಮ್ಮ ಈ ಎರಡೂ ಪ್ರಶಸ್ತಿಗಳು ಪ್ರಶಸ್ತರಿಗೆ ಸಲ್ಲಬೇಕು, ಅಂದರೆ ಅರ್ಹರಿಗೆ ಹೋಗಬೇಕು. ಇಲ್ಲಿ ಪ್ರಭಾವ ಕೆಲಸ ಮಾಡಬಾರದು. ನಾವು ಈ ಎಲ್ಲ ವರ್ಷಗಳಲ್ಲಿ ಅರ್ಹರನ್ನೇ, ಸಾಧನೆಗೈದವರನ್ನೇ ಹುಡುಕಿ ಪ್ರಶಸ್ತಿ ನೀಡುತ್ತಾ ಬಂದಿದ್ದೇವೆ. ಪ್ರಶಸ್ತಿ ವಿಜೇತರು ನಾರಾಯಣಗುರು ತತ್ವದಂತೆ ಜಾತ್ಯತೀತರಾಗಬೇಕು. ಇಲ್ಲಿ ಜಾತಿ ಧರ್ಮ ಪರಿಗಣಿಸಲಾಗದು. ಕಲೆ ಸಾಹಿತ್ಯಕ್ಕೆ ಜಾತಿ ಇಲ್ಲ. ನಮ್ಮ ಯಾದಿಯನ್ನು ಪರಿಶೀಲಿಸಿದರೆ ಅದು ನಿಮ್ಮ ಗಮನಕ್ಕೆ ಬರಬಹುದು. ಉದಾಹರಣೆಗೆ ಗುರುನಾರಾಯಣ ಸಾಹಿತ್ಯ ಪ್ರಶಸ್ತಿ ಈವರೆಗೆ ಪಡೆದವರು ಒಟ್ಟು 24 ಮಂದಿ ಪಡೆದಿದ್ದಾರೆ. Aravinda Nadkarni, Yashwant Chittala, B A. Sanadi, Sunita Shetty, Sadananda Suvarna, Vasantha Divanaji, R Toro, Vyasarao Ninjur, G V. Kulkarni, Taltaje Vasanthakumar, G D. Joshi, G N. Upadhya, Vishwanath Karnada, Viga Nayaka, K T. Gatti, Jayanta Kaikini, Shrimati Mitra Venkataraj ಇವತ್ತು ಬಂದಿದ್ದಾರೆ, 2016ರಲ್ಲಿ ಪಡೆದವರು. B S. Kurkal, Subraya Chokkadi, Bannanje Babu Amin, Vishnu Nayak Ankola, Babu Shiva Pujari, B M. Rohini ಮತ್ತು ಈಗ ಶ್ಯಾಮಲಾ ಮಾಧವ್. ಯಕ್ಷಗಾನ ಕಲಾ ಪ್ರಶಸ್ತಿ ಪಡೆದವರು ಮೊಟ್ಟ ಮೊದಲು HBL Rao, Ramaiah Rai, Raghunath Alva, Kolya Lakshminarayana Shetty, TR Shetty, Prakash Paniyoor, Appayya Maniyani, Rajeeva Dharmasthala, Narayan P. Bangera, Ganesh Chandramandala, Sitaram Kumar Kateel, Vasudev Shetty Marnad, MT. Poojary, Airodi Govindappa, Ravichandra Kannadikatte, Jabbar Sammu, Muddu Anchan. ಇದೀಗ ನಾವು ಕೊಲ್ಯಾರ್ ಅವರಿಗೆ ಕೊಡ್ತಾ ಇದ್ದಾರೆ. ಈ ಯಾದಿಯನ್ನೇ ನೀವು ಗಮನಿಸಿದರೆ ಎಂಥ ಅರ್ಹ ವ್ಯಕ್ತಿಗಳಿಗೆ ನಾವು ಕೊಡ್ತಾ ಇದ್ದೇವೆ, ಮುಂದಕ್ಕೂ ಅದನ್ನು ಕೊಡ್ತಾ ಇರ್ತೇವೆ. ಈ ಮೂಲಕ MB Kukyan ಹಾಗೂ ಜಯಸುವರ್ಣರು ಸದಾಕಾಲ ಸ್ಮರಣೆಯಲ್ಲಿ ಇರ್ತಾರೆ. ಅವರು ಇವತ್ತಿಗೂ ಜೀವಂತ ಇರ್ತಾರೆ, ಮುಂದಕ್ಕೂ ಇರುತ್ತಾರೆ. ಅವರ ಸ್ಮರಣೆ ಯಾವಾಗಲೂ ಇರ್ತಾರೆ. ಈ ಪ್ರಶಸ್ತಿಯನ್ನು ಪ್ರದಾನ ಮಾಡುವುದರ ಮೂಲಕ ಒಟ್ಟು ಸುಮಾರು 42 ಮಂದಿ ಪ್ರಶಸ್ತಿಯನ್ನು ಪಡೆದಿದ್ದಾರೆ.
ಬಳಿಕ ಖ್ಯಾತ ಸಾಹಿತಿ, ಅನುವಾದಕಿ ಶ್ಯಾಮಲಾ ಮಾಧವ್ ಅವರಿಗೆ ಶ್ರೀ ಗುರುನಾರಾಯಣ ಸಾಹಿತ್ಯ ಪ್ರಶಸ್ತಿ 2023ನ್ನು ಮತ್ತು ಹೆಸರಾಂತ ಯಕ್ಷಗಾನ ಕಲಾವಿದ, ಅರ್ಥಧಾರಿ, ಪ್ರಸಂಗಕಾರ ಕೊಲ್ಯಾರು ರಾಜು ಶೆಟ್ಟಿ ಅವರಿಗೆ ಯಕ್ಷಗಾನ ಕಲಾ ಪ್ರಶಸ್ತಿ 2023ನ್ನು ಪ್ರದಾನಿಸಲಾಯಿತು.
ಪ್ರಶಸ್ತಿ, ಶಾಲು, ಪೇಟ, ಸ್ಮರಣಿಕೆ, ಪ್ರಶಸ್ತಿ ಪತ್ರ ಹಾಗೂ 25,000 ಪ್ರಶಸ್ತಿ ಮೊತ್ತವನ್ನು ಒಳಗೊಂಡಿತ್ತು. ಪ್ರಶಸ್ತಿ ಪುರಸ್ಕೃತರಾದ ಶ್ಯಾಮಲಾ ಮಾಧವ್ ಹಾಗೂ ಕೊಲ್ಯಾರು ರಾಜು ಶೆಟ್ಟಿ ತಮ್ಮ ಅನಿಸಿಕೆ ಸಭಿಕರ ಮುಂದಿಟ್ಟರು.
ಬಹುಮೂಲ್ಯವಾದ ಶ್ರೀ ಗುರುನಾರಾಯಣ ಸಾಹಿತ್ಯ ಪ್ರಶಸ್ತಿಯನ್ನಿತ್ತು ಸನ್ಮಾನಿಸಿದ್ದೀರಿ. ನನ್ನ ಹೃದಯ ತುಂಬಿ ಬಂದಿದೆ. ನನ್ನ ಆದರ್ಶವೇ ಆದ ಜಾತಿ ವಿಜಾತಿ ಎಂದಿರದ, ಮೇಲು ಕೀಳು ಭಾವನೆ ಇರದ, ಮಾನವೀಯತೆಯ ಪರಮಧರ್ಮವಾಗಿ ಬಾಳಿ ಬೆಳಗಿದ ಆ ಮಹಾತ್ಮನ ಹೆಸರಿನಲ್ಲಿ ನೀಡಿದ ಪ್ರಶಸ್ತಿಯನ್ನು ಸ್ವೀಕರಿಸಲು ನಾನು ಶಿರಬಾಗಿ ನಿಂತಿದ್ದೇನೆ. ಸರ್ವರಿಗೂ ವಂದಿಸುತ್ತೇನೆ. ಈ ಗೌರವ ನನ್ನನ್ನು ಇನ್ನೂ ಹೆಚ್ಚು ಜಾಗೃತಳಾಗಿಸಿ ಸರ್ವ ಸಮಭಾವದ ಸಮಾಜ ನೆಲೆಗೊಳ್ಳುವತ್ತ ನನ್ನ ಅಳಿಲು ಸೇವೆಯನ್ನು ಸಲ್ಲಿಸುವಂತೆ ನನ್ನನ್ನು ಅನುಗೊಳಿಸಲಿ ಎಂದೇ ನನ್ನ ಪ್ರಾರ್ಥನೆ. ಸಾಮರಸ್ಯಕ್ಕಾಗಿ ಸಾಹಿತ್ಯ ಎಂಬುದು ನಾನು ಕಳೆದ ಮಾರ್ಚ್ನಲ್ಲಿ ಅಧ್ಯಕ್ಷತೆ ವಹಿಸಿದ ಉಳ್ಳಾಲ ತಾಲೂಕು ಪ್ರಥಮ ಸಾಹಿತ್ಯ ಸಮ್ಮೇಳನದ ಧ್ಯೇಯವಾಕ್ಯ. ನಮ್ಮೆಲ್ಲರನ್ನು ಬೆಸೆವ ಸಾಮರಸ್ಯದ ಹಿತದ ಹೊನಲು ಹರಿಯುತ್ತಿರಲಿ, ನಮ್ಮೆಲ್ಲರನ್ನು ಒಂದುಗೂಡಿಸಲಿ, ಭೇದ ಭಾವ ಮರೆತು ಎಲ್ಲರೂ ಒಂದಾಗಿ ಬಾಳಿ ಬೆಳಗೋಣ ಎಂಬುದೇ ನನ್ನ ಆಶಯ. ಮೇಲು ಕೀಳು, ತನ್ನವರು ಪರರು ಎಂಬ ಭೇದ ಭಾವ ಅಳಿದು ಶ್ರೀ ನಾರಾಯಣ ಗುರುಗಳು ಬೋಧಿಸಿದ ಒಂದೇ ಜಾತಿ, ಒಂದೇ ಧರ್ಮ, ಒಂದೇ ದೇವರು ಎಂಬ ತತ್ವಕ್ಕೆ ಮನುಕುಲ ತೆರೆದುಕೊಳ್ಳಲಿ. ದೇವರು ನಮ್ಮ ಅಂತರ್ಯದಲ್ಲಿ ಮಾತ್ರ ಇರಲಿ. ನನಗೆಂದೂ ದೇವರು ಪ್ರದರ್ಶನದ ವಸ್ತುವಾಗಿ ಬೇಕು ಅಂತ ಅನಿಸಲೇ ಇಲ್ಲ. ಅವರವರ ಹೃದಯದಲ್ಲಿ ದೇವರಿದ್ರೆ ಸಾಕು. ಎಲ್ಲರೂ ಒಂದಾಗಿ ಬಾಳೋಣ, ಬಾಳಿ ಬೆಳಗೋಣ. ಜೈ ಹಿಂದ್, ಸಿರಿಗನ್ನಡಂಗೆ.
ಬಿಲ್ಲವರ ಯಶಸ್ವಿನಿಗೂ ನನಗೂ ಎಷ್ಟೋ ಕಾಲದ ಅವಿನಾಭಾವ ಸಂಬಂಧ. ನಾನು ಬೊಂಬಾಯಿಗೆ ಬಂದು 65 ವರ್ಷಗಳು ಕಳೆದಿದೆ. ಪ್ರಥಮವಾಗಿ ನಾನು ಭಾಗವಹಿಸಿದ್ದೆ ಗುರುನಾರಾಯಣ ಯಕ್ಷಗಾನ ಮಂಡಳಿಯಲ್ಲಿ. ಆ ಸಂದರ್ಭದಲ್ಲಿದ್ದಂಥ ಭೂತ ಸುವರ್ಣರಾಗಲಿ, ಯಶವಂತರಾಗಲಿ, ವೈಜಿ ಬಂಗೇರ ಅಧ್ಯಕ್ಷರಾಗಿದ್ದರು, ರುಕ್ಮಯ್ಯ ಅಮೀನ್ ಅವರು ಯಾರೂ ಈಗ ಇಲ್ಲ.
ವೈದ್ಯ ಬಂಗೇರ ಒಂದು ಚೀಟಿ ಬರೆದು ಕೊಟ್ಟರೆ 100 ರೂಪಾಯಲ್ಲಿ ಅಂದಿನ ಕಾಮ ಹಾಲ್ ನಮಗೆ ಬಾಡಿಗೆಗೆ ಲಭ್ಯವಾಗ್ತಿತ್ತು. ಅಂಥ ಗಣ್ಯ ಧುರೀಣರು ಈಗ ನಮ್ಮ ದೃಷ್ಟಿಗೆ ಬೀಳುವುದಿಲ್ಲ. ಎಲ್ಲ ವ್ಯವಹಾರಗಳು ನಮ್ಮದು ಪೋರ್ಟ್ ವ್ಯವಹಾರದಲ್ಲೇ ನಡೆದಿತ್ತು. ಪೋರ್ಟ್ ವ್ಯವಹಾರದಲ್ಲಿ ನಾವು ವೇಷ ಹಾಕದ ಯಾವುದೇ ರಸ್ತೆ ಇಲ್ಲ ಅಂತ ಅನ್ನಿಸ್ತಾ ಉಂಟು. ಹಾಗೂ ಬ್ಯಾಂಕಿನ ಆಫೀಸುಗಳು, ದೊಡ್ಡ ದೊಡ್ಡ ಕಂಪನಿ ಆಫೀಸ್ಗಳಲ್ಲಿಯೂ ನಿರಂತರವಾಗಿ ಯಕ್ಷಗಾನ ನಡೀತಾ ಇತ್ತು, ನಾವು ಭಾಗವಹಿಸ್ತಾ ಇದ್ದೆವು. ಇಂದು ಅಂಥ ದೃಶ್ಯ ಇಂದು ನಾವು ಕಾಣಲಾರ. 12-1 ಗಂಟೆಗೆ ಆಟ ಮುಗೀತದೆ, ವೇಷ ಹಾಕಿದವರು ಎಲ್ಲಿಗೆ ಹೋಗುವುದೆನ್ನುವಂಥ ಸಮಸ್ಯೆಯನ್ನು ಹಿಡ್ಕೊಂಡೇ ನಾವು ಆಟಕ್ಕೆ ಭಾಗವಹಿಸಬೇಕಾಗ್ತದೆ. ಅಂಥ ಪರಿಸ್ಥಿತಿ ಈಗ ನೋಡ್ತಿರುವಾಗ ನಮಗೆ ಆಶ್ಚರ್ಯವೂ ಬೇಸರವೂ ಏಕಕಾಲದಲ್ಲಿ ಆಗ್ತಾ ಉಂಟು. ನಾವು ನೋಡಿದ ಯಕ್ಷಗಾನ ಈಗ ತುಂಬ ಬದಲಾಗದ ಕಾರಣ ಮೇಳಗಳು ಕಡಿಮೆಯಾಗಿವೆ, ಗುರುಗಳ ಸಂಖ್ಯೆ ಹೆಚ್ಚಾಗಿ ದೊಡ್ಡ ದೊಡ್ಡ ಮೇಳಗಳ ಆಟಗಳ ಸಂಖ್ಯೆ ಕಡಿಮೆ ಆಗುವುದನ್ನು ನಮ್ಮ ಗಮನಕ್ಕೆ ಬರುತ್ತಾ ಉಂಟು. ಆದರೂ ಯಕ್ಷಗಾನಕ್ಕೆ ವಿಶೇಷವಾದ ಭರವಸೆ ಉಂಟು ಅಂತ ನನಗೆ ಅನ್ನಿಸ್ತಾ ಉಂಟು. ಯಕ್ಷಗಾನದಲ್ಲಿ ಅರ್ಥಗಾರಿಕೆಯಲ್ಲಿ ನಾನು ಸ್ವಲ್ಪ ಮುಂದೆ ಇದ್ದೆ. ಮುಂದಿನ ಪೀಳಿಗೆ ಅರ್ಥಗಾರಿಕೆಯಲ್ಲಿ ಹಿಂದೆ ಇರುತ್ತದೆ. ಯಾಕಂದರೆ ರಾಮಾಯಣ, ಮಹಾಭಾರತ, ರಾಮಾಯಣ ಈ ಮೊಬೈಲ್ ಯುಗದಲ್ಲಿ ಓದುವವರು ಯಾರು ಇದ್ದಾರೆ ಎನ್ನುವಂಥ ಪ್ರಶ್ನೆ ಪ್ರತಿಯೊಬ್ಬರಲ್ಲಿ ಹುಟ್ಟುತ್ತಾ ಇದೆ. ಅಂಥ ಸಂದರ್ಭದಲ್ಲಿ ನಾನು 32 ಗ್ರಂಥಗಳನ್ನು ರಚಿಸಿದ್ದೇನೆ. ಅದರಲ್ಲಿ 20 ಗ್ರಂಥ ಯಕ್ಷಗಾನ ಪ್ರಸಂಗಗಳಿಗೆ ಅರ್ಥವನ್ನೇ ಬರೆದು ನಾನೇ ನನ್ನ ಮಿತ್ರರ ಸಹಕಾರದಿಂದ ಅದನ್ನು ಪ್ರಕಟಿಸಿದ್ದೇನೆ. ಹಾಗೂ ಆ ಪ್ರತಿಗಳೆಲ್ಲ ಮುಗಿದಿವೆ ಎನ್ನುವುದಕ್ಕೆ ವಾಚಕರ ಸಂಖ್ಯೆ ಕಡಿಮೆ ಆಗಲಿಲ್ಲ, ಅದನ್ನು ಒದಗಿಸುವಂಥ ವ್ಯವಸ್ಥೆ ಸಹ ಆಗಬೇಕು ಅಂತ ನನ್ನ ಉದ್ದೇಶ. ಮೊದಲೆಲ್ಲ ಕನ್ನಡ ಸಂಘದಲ್ಲಿ ಆಗಲಿ ಅಥವಾ ಸಾಮಾಜಿಕ ಸಂಸ್ಥೆಗಳಲ್ಲಿ ವಾಚನಾಲಯ ಇರುತ್ತಿತ್ತು ಹಾಗೂ ವಾಚನಾಲಯ ಒಂದು ಪ್ರತ್ಯೇಕ ವಿಭಾಗವೂ ಇರುತ್ತಿತ್ತು. ಈಗ ಅದು ಕಡಿಮೆ ಆಗಿದೆ. ಯಾಕಂದರೆ ಓದುವವರಿಲ್ಲ ಎನ್ನುವಂಥ ಪ್ರಶ್ನೆ ಇಲ್ಲ, ಓದುವ ಅಭಿರುಚಿ ಹುಟ್ಟಿಸುವವರಿಲ್ಲ ಅಂತ ನನಗೆ ಅನ್ನಿಸ್ತಾ ಉಂಟು. ಅಂತ ಓದುವ ಅಭಿರುಚಿ ಹುಟ್ಟಬೇಕು, ಯಕ್ಷಗಾನ ಬೆಳಗಬೇಕು, ಬಾಳಬೇಕು ಅಂತ ನನ್ನ ಹಾರೈಕೆ. ಬಿಲ್ಲವರ ಈ ಸಭಾಭವನದಲ್ಲಿ ನಾನು ಎಲ್ಲ ಕಾರ್ಯಕ್ರಮದ ಮುಂಚಿತವಾಗಿ ಒಂದು ಕೂತ್ಕೊಳ್ಳುವ ಇವತ್ತು ನನ್ನ ಸನ್ಮಾನದ ದಿವಸ ತಡವಾಗಿ ಬರಬೇಕು, ಅದಕ್ಕಾಗಿ ವಿಷಾದಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಕಡೆಯದಾಗಿ ಈ ಸನ್ಮಾನವನ್ನು ಕೊಟ್ಟಂಥ ಈಗಿನ ಆಡಳಿತ ಸಮಿತಿ ಹಾಗೂ ಅದಕ್ಕಾಗಿ ನನಗೆ ಪ್ರೋತ್ಸಾಹಿಸಿದ, ನನ್ನ ಹೆಸರನ್ನು ಸೂಚಿಸಿದವರೆಲ್ಲರಿಗೂ ಅವರ ಆರಾಧ್ಯ ದೇವರಾದಂಥ ಗುರುದೇವರು ಆ ಶ್ರೀ ಜಗದಂಬಿಕೆ ಉತ್ತರೋತ್ತರವನ್ನು ಅನುಗ್ರಹಿಸಲಿ ಅಂತ ಪ್ರಾರ್ಥಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಗೌರವ ಅತಿಥಿಗಳಾದ ಖ್ಯಾತ ಜ್ಯೋತಿಷಿ, ಅಂತಾರಾಷ್ಟ್ರೀಯ ವಾಸ್ತುತಜ್ಞ ಅಶೋಕ್ ಪುರೋಹಿತ್, ಜನಪ್ರಿಯ ಸಾಹಿತಿ ಮಿತ್ರಾ ವೆಂಕಟರಾಜ್ ಪ್ರಶಸ್ತಿಯ ಬಗ್ಗೆ, ಪ್ರಶಸ್ತಿ ಪುರಸ್ಕೃತರ ಬಗ್ಗೆ ಮಾತನಾಡಿದರು.
ರಂಗದಲ್ಲಿ ಶ್ಯಾಮಲರ ಸಾಧನೆಯ ಬಗ್ಗೆ ಈಗ ಹೇಳಲಿಕ್ಕಿದ್ದಾರೆ. ನಾನು ಚುಟುಕಾಗಿ ಹೇಳ್ತೇನೆ ಅಷ್ಟೇ. ಸ್ನೇಹಿತೆಯಾದ ಅವರ ಕಾರ್ಯಗಳನ್ನು ನಾನು ಹತ್ತಿರದಿಂದ ಬಲ್ಲೆ. ಗಾನ್ ವಿತ್ the ವಿಂಡಿನಂಥ ಬೃಹತ್ ಇಂಗ್ಲಿಷ್ ಕಾದಂಬರಿಯನ್ನು ಅನುವಾದಿಸುವಾಗಲೂ ಯಾವೊಂದು ಶಬ್ದಕೋಶದ ಸಹಾಯವನ್ನು ಪಡೆಯದೆ ಸೀದಾ ಭಾಷಾಂತರಿಸಿದವರು ಅವರು. ಅವರ ಮೊದಲ ಪ್ರತಿಯೇ ಕೊನೆಯ ಆವೃತ್ತಿ ಎಂದರೆ ಯಾರಿಗೂ ಆಶ್ಚರ್ಯವಾಗಬೇಕು.
ಅನುವಾದ ಮಾತ್ರವಲ್ಲದೆ ಸೃಜನಶೀಲ ಕಥೆಗಳನ್ನು ಶ್ಯಾಮಲಾ ಬರೆದಿದ್ದಾರೆ. ಅವರ ಆಲೋಕ ಕಥಾ ಸಂಕಲನದಲ್ಲಿರುವ ಕಥೆಗಳು ನೈಜವಾಗಿದ್ದು ಮನಸ್ಸು ತಟ್ಟುವಂತಿವೆ. ಯಾವುದೇ ಘಟನೆಗಳಿಗೆ, ಮುಂಬಯಿಯ ಕಾರ್ಯಕ್ರಮಗಳಿಗೆ ಅವರನ್ನು ಒಬ್ಬ ಉತ್ತಮ ಪತ್ರಕರ್ತರೆಂದು ಹೇಳಬಹುದು. ಅಂದರೆ ಯಾವುದೇ ಘಟನೆಗಳಿಗೆ, ಮುಂಬಯಿಯ ಕನ್ನಡ ಕಾರ್ಯಕ್ರಮಗಳಿಗೆ ತಕ್ಷಣದ ಪ್ರತಿಕ್ರಿಯೆ ನೀಡುವುದರಲ್ಲಿ ಅವರು ನಿಷ್ಣಾತರು. ಇನ್ನು ಅವರ ಆತ್ಮಕಥನವಂತೂ 3 ತಲೆಮಾರುಗಳ ಕಥನದ ಈ ಪುಸ್ತಕ ಅದೊಂದು ಕಾದಂಬರಿಯೇ. ಎಲ್ಲಕ್ಕಿಂತ ಹೆಚ್ಚಾಗಿ ಶ್ಯಾಮಲಾ ನಿರ್ಮಲ ಮನಸ್ಸಿನ ಸ್ನೇಹಿತರು. ನಮ್ಮಿಬ್ಬರದ್ದು 3 ದಶಕಗಳ ಗೆಳೆತನ. ಅವರ ಮೊದಲ ಅನುವಾದಿತ ಕಾದಂಬರಿ ಆಲಂಪನ ಪ್ರಕಟಣೆಯ ಸಂದರ್ಭದಲ್ಲಿ ಸಾಹಿತಿ ವ್ಯಾಸರಾಯ ಬಲ್ಲಾಳರು ಅವರನ್ನು ಪರಿಚಯಿಸಿದ್ದರು. ಆ ಪುಸ್ತಕದ ಬಿಡುಗಡೆಯ ಸಮಾರಂಭವನ್ನು ಆಯೋಜಿಸುವುದರಲ್ಲಿ ನಾನೂ ಭಾಗವಹಿಸಿದ್ದೆ. ಅಂದಿನಿಂದ ನಮ್ಮ ಸ್ನೇಹ ಗಾಢವಾಗುತ್ತಾ ಬಂದಿದೆ. ಅವರಿಗೆ ನನ್ನ ತುಂಬು ಹೃದಯದ ಅಭಿನಂದನೆಗಳು ಹಾಗೂ ಶುಭಾಶಯಗಳು.
ಆ ಬ್ರಹ್ಮಶ್ರೀ ನಾರಾಯಣ ಗುರುದೇವರನ್ನ ಪುದರ್ಡು ಕೊರ್ಪಿನಂಚಿತನ ಪ್ರಶಸ್ತಿ ದಾದೊಂಡು ಎನ್ನ ಪ್ರಕಾರಡು ಪೂರ್ವ ಜನ್ಮದ ಪುಣ್ಯದ ಫಲಟು ಮಾತ್ರ ಅಂಚಿನ ಪ್ರಶಸ್ತಿ ತಿಕ್ಕರಿಗೆ ಸಾಧ್ಯ ಉಂಡು ಒಂದು ಪಣ್ಪೆ. ದಯಪನ್ನಂಡ ನಾರಾಯಣ ಗುರುದೇವರ ಪಣ್ಪೆ ಅದ್ಭುತ ಒಂಜಿ ಶಕ್ತಿ. ಇಡೀ ಸಮಾಜನು ಏಕತೆಗೆ ಮಲ್ಪುನಂಚಿತನ ಮಹಾಮಲ್ಲ ಶಕ್ತಿ ಈ ಕಲಿಯುಗಡು ಉಂಡು ಪಂಡಂಡ ಬ್ರಹ್ಮಶ್ರೀ ನಾರಾಯಣ ಗುರುದೇವರನ ವಾಕ್ಯ. ಅರ್ನ ಒಂಜೇ ಜಾತಿ, ಒಂಜೇ ಮತ, ಒಂಜೇ ದೇವರ ಪನ್ಪಿನ ಸಂದೇಶನು ಸಮಾಜಕ್ಕೂ ಮುಟ್ಟಿಸವರಿಗೆ ಸಮಾಜದ ಬಂಧುಲು ಮಲ್ತಿನ ಚಿತ್ತಿನ ಲಾರಿಗ್ಲಿ ಮಾತ್ರೆಗ್ಲ ಎನ್ನ ವೈಯಕ್ತಿಕವಾದ ವಿಶೇಷವಾದ ಚಿತ್ತಿನ ಅಭಿನಂದನೆ ಕೊರ್ಪೆ ದಾಯ ಕೊರ್ಪೆ ಪನ್ನಂಡ ನಮ್ಮ ಇನಿತ ವೇದಿಕೆಡು ಸಮಸ್ತ ಸಮಾಜದ ಒಟ್ಟು ಮಲ್ತದು ಆ ನಾರನ್ನು ಸಾರ್ಥಕ ಮಲ್ಪನ ಕಾರ್ಯ ನಿಕ್ಲು ಮಲ್ತೊಂದುಲ್ಲರು ನಿಕ್ಲಿಗೆ ಹೃತ್ಪೂರ್ವಕವಾದ ಚಿತ್ತಿನ ಒಂದು ಅಭಿನಂದನೆ ಪಂಡ್ರಿಗೆ ಬಯಸುವೆ. ಕಣ್ಣನ್ನು ತೆರೆಸಿ ನಮಗೆ ಒಂದು ಹೊಸ ಪ್ರಪಂಚದ ಪರಿಚಯವನ್ನು ಮಾಡಿ, ನಮ್ಮಲ್ಲಿರುವಂಥ ಅಂಧಕಾರವನ್ನು ಅಜ್ಞಾನವನ್ನು ದೂರ ಮಾಡಿ ನಮಗೆ ಸುಜ್ಞಾನವನ್ನು ಕೊಡುವಂಥ ಒಂದು ಒಳ್ಳೆಯ ಮಾರ್ಗ ಅಂತ ಹೇಳಿದರೆ ಸಾಹಿತ್ಯ ಲೋಕ ಅಂತ ನಾನು ಹೇಳ ಬಯಸ್ತೇನೆ. ಅದಕ್ಕೆ ನೀವೆಲ್ಲ ತುಂಬ ಹಿರಿಯರು, ಅದರ ಆ ಸಾಹಿತ್ಯ ಕ್ಷೇತ್ರದಲ್ಲಿ ದೊಡ್ಡ ಸಾಧನೆ ಮಾಡಿದಂತಹ ನೀವೆಲ್ಲ ಇದ್ದೀರಿ. ನಿಮ್ಮ ಆಶೀರ್ವಾದ ಈ ಮುಂದಿನ ಪೀಳಿಗೆಗೆ ಯಾವತ್ತೂ ಇರಲಿ. ಇದೇ ರೀತಿಯಲ್ಲಿ ನಿಮ್ಮ ಪುಸ್ತಕಗಳ ಮುಖಾಂತರವಾಗಿ, ಅದೇ ನಿಮ್ಮ ಈ ಪುಸ್ತಕ ಮುಖಾಂತರ ಅಂತ ಹೇಳಬೇಕಾದ್ರೆ ಒಂದೇ ಮಾತಲ್ಲಿ ಮುಗಿಸ್ತೇನೆ, ಪುಸ್ತಕವನ್ನು ಓದಬೇಕಂತೆ. ಕನ್ನಡದೊಂದು ಕವಿ ಹೇಳ್ತಾರೆ, ಪುಸ್ತಕವನ್ನು ಹೇಳ್ತದಂತೆ, ನನ್ನನ್ನು ತಲೆ ತಗ್ಗಿಸಿ ಓದು, ನಿನ್ನನ್ನು ತಲೆ ಎತ್ತಿ ನಡೆಯುವ ಹಾಗೆ ಮಾಡ್ತಾನೆ. ಅದೇ ಮೊಬೈಲ್ ಹೇಳ್ತದಂತೆ, ತಲೆ ಬಾಗಿಸಿ ನೋಡು, ನಿನ್ನ ತಲೆಯೇ ಎತ್ತದ ಹಾಗೆ ಮಾಡ್ತದೆ ಅಂತ ಹೇಳ್ತದಂತೆ. ಹಾಗಿರುವಾಗ ಆ ಪುಸ್ತಕವನ್ನು ಓದಿದಾಗ ನಮ್ಮಲ್ಲಿ ಜ್ಞಾನವೃದ್ಧಿ ಆಗ್ತದೆ. ಇಂಥ ಒಂದು ಒಳ್ಳೆಯ ಅಮೃತ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದಿದ್ದೀರಿ, ನನಗೆ ಭಾರಿ ಸಂತೋಷ ಆಯಿತು. ನಿಮ್ಗೆಲ್ಲರಿಗೂ ಕೂಡ ಶುಭ ಆಗಲಿ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಸಾಂತಾಕ್ರೂಸ್ ಕಲೀನಾ ಶ್ರೀ ಭಗವತಿ ಮಂದಿರದ ಪ್ರಧಾನ ಅರ್ಚಕ ಕುಮಾರಸ್ವಾಮಿ ಉಪಸ್ಥಿತರಿದ್ದು ಮಾತನಾಡಿದರು.
ವಿಧಿವಿಧಾನ ಕಾರ್ಯಕ್ರಮ ಮಾತ ನಮ್ಮನ ದೇವಸ್ಥಾನ ನಡ್ತೊಂದುಂಡು. ನಿಕುಲ್ ಮಾತೆರ್ಲ ದೇವಸ್ಥಾನಕ್ಕೆ ಬತ್ತದು ಅವಲ ಪಿಂಚಿತನ ಮಾತಾ ಒಂಜಿ ಫಂಕ್ಷನ್ ದೇವೆರ್ನ ನೇಮ ನಡಪರೆ ಉಂಡು ಬರ್ಪಿ ವರ್ಷಡ್. ಐಟ್ ನಿಕುಲು ಮಾತೆರ್ಲ ಸಹಭಾಗಿ ಆದ್ ಅಂಚನೆ ಸಹಕಾರ್ಯ ಮಲ್ತೊಂದು ಉಪ್ಪೊಡು. ನವೀನನ್ನ ಮಸ್ತ್ ಸಹಕಾರ್ಯ ಮಲ್ತೆರ್ ಯಕ್ಷಗಾನ ದೇವಿ ಮಹಾತ್ಮೆ ನಡಪರೆ. ಐಕ್ ನನ ದುಂಬುಗುಲ ನಮ್ಮ ಊರ್ದ ಸಂಸ್ಕೃತಿ ಸಂಪ್ರದಾಯ ದುಂಬುಲ್ಲೆ ಸುನ್ ಪೋರೆ ಉಂಡು. ಅಂಚಾದ್ ಯಾನ್ ನಿಕಲೆಗ್ ಮಾತೆರೆಗ್ಲ ಮಂದಿರ ಪರವಾದ್ ಭಗವತಿ ದೇವಸ್ಥಾನ ಪರವಾದ್ ಒಂಜಿ ನಿಕಲೆಗ್ ರಿಕ್ವೆಸ್ಟ್ ಮಲ್ತೊಂದುಲ್ಲೆ.
ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದವರನ್ನು, ಉಪಸ್ಥಿತರಿದ್ದ ಗಣ್ಯರನ್ನು ಗೌರವಿಸಲಾಯಿತು. ಹರೀಶ್ ಜೆ ಅಮೀನ್ ಅಧ್ಯಕ್ಷೀಯ ನುಡಿಗಳನ್ನಾಡಿದರು.
ಸಾಹಿತ್ಯದ ವಿಷಯ ಆತ ನಾಲೆಜ್ ಇಜ್ಜ, ಚೂರು ನಾಲೆಜ್ ಉಂಡು. ತೋ ಮಗರ ನಿಕುಲ್ ಪೂರ ಈತಿತ್ ಪುಸ್ತಕ ಬರೀತಾರೆ, ಈತ್ ಉಂಡು. ಯಾನ್ ಎಡ್ಡೆ ಎಡ್ಡೆ ಸಾಹಿತ್ಯ ಫಾಲೋ ಮಲ್ಪುನ ರೈಟರ್, ಪುಸ್ತಕ ಓದುನಾಯ್ ಅತ್ತು. ನ್ಯೂಸ್ ಪೇಪರ್ಲ ತೂಪುಜಿ ಮಸ್ತ್ ಸತಿ, because ಚೂರು ಆಂಡ ಒಂಜಿ ಇಂಗ್ಲೀಷ್ದ ಮೇನ್ ರಡ್ಡ್ ಪೇಜ್ ಟೈಮ್ ತಿಕ್ಕೊಂಡು ಅವು ಓದುವೆ. ಆಯ್ತು, ಮೇನ್ ಮೇನ್ ತೂದು ಬಸ್ ಆತು. ಕನ್ನಡ ತೂಪುಜಿ. ಯಾ ಪೇಪರ್ ನೆಟೆ ವೈಸ್ ಪ್ರೆಸಿಡೆಂಟ್ ನಾವು ಟೇಬಲ್ ಇತ್ತಿನ ಪನ್ಪೇರ ತುಲೆ ನಮ್ಮ ಪ್ರೋಗ್ರಾಮ್ದ ಬತ್ತನ್ ತೋ ಅಪಗ ತೂಪ. ಇಜಿಂದ ನಾರ್ಮಲಿ ಯಾನ್ ಪೇಪರ್ ತೂಪುಜಿ. ಮಗರ್ ನಿಕುಲ್ ಪೂರ ಬರೆಪಿನ ಗೋಲ್ಡನ್ ವರ್ಡ್ಸ್ ಜೋ ಪುಸ್ತಕ ಪೂರ ಬರೆಪರ್ ಆಯ್ತಾ, ಬಾರಿ ಖುಷಿ ಆಪುಂಡು ಉಂದು ಮಲ್ತದೆ. ಇನಿ ಬಿಲ್ಲವ ಅಸೋಸಿಯೇಷನ್ ಅವೆನ್ ರೆಕಗ್ನೈಸ್ ಮಲ್ತದು. ನಮ್ಮ ಬ್ರಹ್ಮ ನಾರಾಯಣ ಗುರುನ ತತ್ವದ ಲೆಕ್ಕ ಎಂಕುಲು ಓಲ ಜಾತಿ ಧರ್ಮ ಒಂಜಿ ಅಪ್ಪೆ ಜೋಕುಲ್ದ ಅಂಚನೆ ಪಂದದ ಆರ್ನ ತತ್ವದ ಲೆಕ್ಕ ಎಂಕುಲ್ ಇನಿಲ ನಿಕುಲ್ ತೂದುಪ್ಪೋಡು. ಇನ್ಸ್ಟಿಟ್ಯೂಷನ್ ನಮ್ಮಲ್ಲ ಹಾವಡು. ಐಕ್ ಚೂರು ಎಂಕುಲ್ ಕಲೆಕ್ಷನ್ ಜಮಾ ಡೊನೇಷನ್ಸ್ ಪೂರ ಕಲೆಕ್ಷನ್ ಮಲ್ತೊಂದುಲ್ಲ. ಒಂಜಿ ಎಡ್ಡೆ ಕಲೆಕ್ಟ್ ಮಲ್ತೊಂದುಂಡೆ ಒಂಜಿ ನಮ್ಮ ಎಂಚ ಬಾಕಿದ ಸಮುದಾಯದ ಕಲಲ ಎಡ್ಡೆಡ್ಡೆ ನೆಟೆ ಇನ್ಸ್ಟಿಟ್ಯೂಷನ್ ಆವೊಂದುಂಡು. ಎಂಕಲ ಒಂಜಿ ಎಂಕುಲು ಎಜುಕೇಷನ್ದು ರಫ್ಲಿ ಎಂಕುಲು ವರ್ಷದ ಆಲ್ಮೋಸ್ಟ್ 1 ಕೋಟಿ ರೂಪಾಯಿ ಮುಟ್ಟ ಎಜುಕೇಷನ್ಗೆ ಮೆರಿಟ್ ಅವಾರ್ಡ್, ಸ್ಕಾಲರ್ಶಿಪ್ ಒಂದು ಎಜುಕೇಷನ್ಗೆ ಎಂಕುಲು ಒಂದು ಮಲ್ಪುವ. ಬಾಕಿದ ಆಕ್ಟಿವಿಟೀಸ್ ಎಂಕಲ ಒಂದು ಮರ ಎಜುಕೇಷನ್ಗೆ ಎಂಕಲ್ ಪ್ರಥಮ ಒಂದಾದ ಸಪೋರ್ಟ್ ಮಲ್ಪುವ. ಗುರುನ ತತ್ವದ ಲೆಕ್ಕ ಎಂಕುಲು ಕೆಲಸ ಮಲ್ತೊಂದುಲ್ಲ. ಇನಿ ಇಂಚಿನ ಸಾಹಿತ್ಯನಕ್ಕೆ ಹೆಚ್ಚು ಸಭೆ ಬರ್ಪುಜಿ ಮಗಲ್ಲ ನಿಕುಲು ಮಸ್ತ್ ಜನ ಬೈದಾರ್, ಬಾರಿ ಖುಷಿ ಆಪುಂಡು. ಈತ ಯಕ್ಷಗಾನದ ನಮ್ಮ ಮುಂದುಂಡು ಕೃಷ್ಣ ಅರ್ಜುನ ಅವಲ ನಿಕುಲ್ ತೂವೆರ ಬೈದಾರ್. ಎನ್ನ ಭಾಷಣ ಕೇನರೆ ಗೊತ್ತಿಜ್ಜಿ ಮಗರ ಎಂಕೆಡ್ಡೆ ಆಪುಂಡು ನಿಕಲೊಟ್ಟಿಗೆ ಪಾತೆರ.
ಬಿಲ್ಲವರ ಅಸೋಸಿಯೇಷನ್ನ ಉಪಾಧ್ಯಕ್ಷರುಗಳಾದ ಕೆ ಸುರೇಶ್ ಕುಮಾರ್, ಶಂಕರ್ ಡಿ ಪೂಜಾರಿ, ಧರ್ಮಪಾಲ್ ಅಂಚನ್, ಗೌರವ ಕೋಶಾಧಿಕಾರಿ ರಾಜೇಶ್ ಬಂಗೇರ, ಮಹಿಳಾ ವಿಭಾಗದ ಕಾರ್ಯಾಧ್ಯಕ್ಷೆ ಶಕುಂತಲಾ ಕೋಟ್ಯಾನ್, ಜೋಗೇಶ್ವರಿ ಸಮಿತಿಯ ಗೌರವ ಕಾರ್ಯಾಧ್ಯಕ್ಷ ಬಾಬು ಪೂಜಾರಿ ವೇದಿಕೆಯಲ್ಲಿದ್ದರು. ಅಕ್ಷಯದ ನಿರ್ವಾಹಕ ಸಂಪಾದಕ ಧರ್ಮೇಶ್ ಸಾಲ್ಯಾನ್, ಸಮಾಜ ಸೇವಕ ಎಸ್ಕೆ ಸುಂದರ್ ಸನ್ಮಾನ ಪತ್ರ ವಾಚಿಸಿದರು. ಅಕ್ಷಯದ ಸದಸ್ಯೆ ಕುಸುಮಾ ಚಂದ್ರ ಪರಿಚಯಿಸಿದರು. ಹರೀಶ್ ಕೊಕ್ಕರ್ಣೆ ಒಟ್ಟು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿರೂಪಿಸಿದರು.
ಪ್ರಶಸ್ತಿಯನ್ನು ಪಡೆಯುವವರು ಕೊಲ್ಯ ಇದು ನಮ್ಮ ಶ್ಯಾಮಲಾ ಮಾಧವ್ ಅವರು 23ನೇ 24ನೇ ಅವರು. ಮುಂದಿನ ವರ್ಷ 25ನೇ ವರ್ಷದ ಆ ಒಂದು ಉತ್ಸವವನ್ನು ನಾವು ಮಾಡಲಿಕ್ಕಿದ್ದೇವೆ. 25ನೇ ವರ್ಷ ಸಾಹಿತ್ಯ ಪ್ರಶಸ್ತಿ ಕೊಡ ಮಾಡುವ ಎಂದು 25ನೇ ವರ್ಷ ಬೆಳ್ಳಿ ಹಬ್ಬವನ್ನು ಆಚರಿಸಲಿಕ್ಕಿದೆ. ಬಿಲ್ಲವರ ಅಸೋಸಿಯೇಷನ್ ಈ ಎರಡೂ ಪ್ರಶಸ್ತಿಯನ್ನು ಜಾತಿ ಮತ ಭೇದವಿಲ್ಲದೆ ನಾವು ಕೊಡ್ತಾ ಬಂದಿದ್ದೇವೆ. ಮುಂಬೈಯಲ್ಲಿ ಸುಮಾರು 100-124 ಸಂಸ್ಥೆಗಳಿವೆ. ಎಲ್ಲರೂ ಗೌರವವನ್ನು ಕೊಡ್ತಾರೆ, ಇದು ಮಾಡ್ತಾರೆ. ಆದರೆ ನಮ್ಮ Billawar Association ಮಾಡುವಂಥ ಈ ಕೆಲಸ ಒಂದು ಅನನ್ಯವಾದದ್ದು, ಒಂದು ವಿಶಿಷ್ಟವಾದದ್ದು. ಯಾಕಂತ ಹೇಳಿದರೆ ಇಲ್ಲಿ ಜಾತಿ ಮತ ಭೇದ ಯಾವುದೂ ಇಲ್ಲದೆ ಅವರ ಯೋಗ್ಯತೆಗೆ ಅನುಗುಣವಾಗಿ ಅವರ ಹಣದ ಮೂಲ, ಶ್ರೀಮಂತಿಕೆ ಮೂಲ ಅಥವಾ ಯಾವುದನ್ನು ನಾವು ನೋಡ್ತಾ ಇಲ್ಲ. ಆದರೆ ಅವರ ಯೋಗ್ಯತೆ, ಅವರ ಪ್ರತಿಭೆಯನ್ನು ಗುರುತಿಸಿ ನಾವು ಕೊಡ್ತಾ ಇದ್ದೇವೆ. ಇದು ಬಿಲ್ಲವರ ಅಸೋಸಿಯೇಷನ್ನ ಒಂದು ವೈಶಿಷ್ಟ್ಯ. ಇದು ಬೇರೆ ಯಾರೂ ಮಾಡ್ತಾ ಇಲ್ಲ.
ಸಾಂಸ್ಕೃತಿಕ ಉಪಸಮಿತಿಯ ಕಾರ್ಯದರ್ಶಿ ನವೀನ್ ಪಡು ಇನ್ನ ಕೊನೆಯಲ್ಲಿ ವಂದಿಸಿದರು. ನಂತರ ಶ್ರೀ ಗುರುನಾರಾಯಣ ಯಕ್ಷಗಾನ ಮಂಡಳಿಯ ಕಲಾವಿದರಿಂದ ಕೃಷ್ಣಾರ್ಜುನ ಯಕ್ಷಗಾನ ಪ್ರದರ್ಶನಗೊಂಡಿತು.
ಅಮ್ಮದ ನಮ್ಮ ಸುಭದ್ರೆಗೆ ಒಳ್ಳೆ ನಿರ್ಮಲವಾದುದು ಕಾರ್ಯಗುಣಾರೆ.
ಅಸೋಸಿಯೇಷನ್ನ ಮುಖವಾಣಿ ಅಕ್ಷಯ ಮಾಸಿಕದ ಮಾಜಿ ಗೌರವ ಪ್ರಧಾನ ಸಂಪಾದಕ ದಿವಂಗತ ಎಂಬಿ ಕುಕ್ಯಾನ್ ಪ್ರಾಯೋಜಿತ ಶ್ರೀ ಗುರುನಾರಾಯಣ ಸಾಹಿತ್ಯ ಪ್ರಶಸ್ತಿ ಮತ್ತು ಬಿಲ್ಲವ ಸಮಾಜದ ಮಹಾನಾಯಕ ದಿವಂಗತ ಜೈ ಸಿ ಸುವರ್ಣ ಅವರು ತಮ್ಮ ಮಾತೃಶ್ರೀ ದಿವಂಗತ ಅಚ್ಚು ಸುವರ್ಣ ಅವರ ಸವಿ ನೆನಪಿನಲ್ಲಿ ನೀಡುವ ಯಕ್ಷಗಾನ ಕಲಾ ಪ್ರಶಸ್ತಿಯನ್ನು ಪ್ರತಿ ವರ್ಷ ಅಸೋಸಿಯೇಷನ್ ಹೊರನಾಡ ಮತ್ತು ಒಳನಾಡ ಸಾಹಿತಿಗಳಿಗೆ, ಯಕ್ಷಗಾನ ಕಲಾವಿದರಿಗೆ ಜಾತಿ ಧರ್ಮದ ಪರಿಧಿಯನ್ನ ಮೀರಿ ನೀಡುತ್ತಾ ಬಂದಿದೆ. ಭಾಸ್ಕರ್ ಕಾಂಚನ್ ಜೊತೆ ವಾಣಿ ಪ್ರಸಾದ್, Mumbai News.